ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವಿರೋದು ಇವಾಗ ಬನ್ನೇರುಘಟ್ಟ ರೋಡಲ್ಲಿ ಒಂದು ವಿಶೇಷವಾದ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದ್ದಾರೆ. ಆ ರೆಸ್ಟೋರೆಂಟನ್ನ ಹತ್ರ ನಾವು ಇರೋದು ಪ್ರೆಸೆಂಟಾಗಿ ಇವಾಗ. ರೆಸ್ಟೋರೆಂಟ್ ಹೆಸರು ನೋಡಿ ಯಾವ ಥರ ಇದೆ, ಟೈಗರ್ ಏರೋ ರೆಸ್ಟೋರೆಂಟ್ ಅಂತೇಳಿ. ಬಟ್ ಇವ್ರು ಏನು ಮಾಡಿದ್ದಾರೆ, ಒಂದು ವಿಮಾನನೇ ತೊಗೊಂಬಂದು ಅದರಲ್ಲೇ ರೆಸ್ಟೋರೆಂಟ್ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ನಾ ಪ್ರೆಸೆಂಟಾಗಿ ಬೆಂಗಳೂರು ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ನೋಡಿಲ್ಲ, ಬಟ್ ಫಸ್ಟ್ ಟೈಮ್ ಈ ಥರ ಒಂದು ಹೊಸ ಥರ ಐಡಿಯಾ ಮಾಡಿದ್ದಾರೆ ಇವರು. ನೋಡಿ, ಸೆಕೆಂಡ್ ಹ್ಯಾಂಡ್ ಒಂದು ವಿಮಾನನೇ ಖರೀದಿ ಮಾಡಿ ಅದನ್ನು ತೊಗೊಂಬಂದು ಇಲ್ಲಿ ನಿಲ್ಸ್ಕೊಂಡು ಅವ್ರಿಗೆ ಬೇಕಾದ ಥರ ರೆಡಿ ಮಾಡ್ಕೊಂಡು ಟಿಂಕರಿಂಗ್ ಪೇಂಟಿಂಗ್ ಎಲ್ಲ ಮಾಡಿ ಅದರಲ್ಲಿ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇರೋದು. ಪ್ರೆಸೆಂಟಾಗಿ ಈ ತಿಂಗಳ 22 ಅಂದರೆ ಜನವರಿ 22ನೇ ತಾರೀಕಿಗೆ ಇದು ಓಪನಿಂಗ್ ಇದೆ. ಇದನ್ನು ವೀಡಿಯೋ ಮಾಡ್ತಾ ಇದೀವಿ ಇವತ್ತು. ಬನ್ನಿ ಫ್ರೆಂಡ್ಸ್, ಹೆಂಗಿದೆ ಅಂತ ಒಳಗಡೆ ಎಲ್ಲ ನೋಡೋಣ. ನೋಡಿ, ಅದಕ್ಕೆ ಸಪ್ರೇಟ್ ಆದಂಥ ಮೆಟೀರಿಯಲ್ ಎಲ್ಲ ಸಪ್ರೇಟ್ ಮಾಡಿ ಅಲ್ಲಿಂದ ಒಳಗೆ ಅಂದರೆ ಎಲ್ಲಿಂದ ಇದು ಮಾಡಿದ್ದಾರೆ ಅಂದರೆ ನಿಯರ್ ಬೈ ಕಿಚನ್ನಿಂದನೇ ಅಲ್ಲಿಗೆ ಒಂದು ಮೆಟಲ್ ಟೈಪ್ ಮೆಟಲ್ ಮಾಡ್ಕೊಂಡು ನೋಡಿ, ಇಲ್ಲೆಲ್ಲ ಹುಡುಗರಿಗೆ ಆಟ ಆಡೋಕ್ಕೆಲ್ಲ ಮಾಡ್ಕೇಸಿ ಮತ್ತು ಸೆಂಟ್ರಲ್ಲೆಲ್ಲ ಅವ್ರು ಇಲ್ಲೇನಲ್ಲಿ ಬ್ಲ್ಯಾಕ್ ಟಿ ಶರ್ಟ್ ಇದೆಲ್ಲ ಅವರೇ ಓನರು. ಫಸ್ಟ್ ಒಂದು ಎಲ್ಲ ಕರೆಕ್ಟಾಗಿ ಅಷ್ಟು ವೀಡಿಯೋ ತೊಗೊಳೋಣ, ಆಮೇಲೆ ಏನೈತಿ ಓನರ್ನ ಒಂದ್ಸಲ ಮಾತಾಡ್ಸೋಣ, ಯಾಕೆ ಈ ಥರ ಐಡಿಯಾ ಬಂತು ನಿಮ್ಗೆ, ಈ ಥರ ಏನಕ್ಕೆ ಇದು ಮಾಡ್ತಾಯಿದ್ದೀರಾ, ಇದು ಐಡಿಯಾ ಬಂದಿರೋದು ಹೆಂಗೆ, ಎಷ್ಟು ಖರ್ಚು ಬಂದಿದೆ ಅಂತೆಲ್ಲ ಕೇಳೋಣ ಅವ್ರನ್ನ ಒಂದ್ಸಲ. ನೋಡಿ, ಇದು ವಿಮಾನ ಒಳಗಡೆ ಓಪ್ನಿಂಗ್ ಆಗಿಲ್ಲ ಇನ್ನು, ಒಳಗಡೆ ಹೋಗಿ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ, ಒಂದ್ಸಲ ಟ್ರೈ ಮಾಡೋಣ ಒಳಗಡೆ ಹೋಗನ್ನು ನೋಡೋಣ ಆಮೇಲೆ. ನೋಡಿ, ಇದೆಲ್ಲ ಇಲ್ಲಿ ಕೆಳಗಡೆ ಎಲ್ಲ ಹುಲ್ಲುಗಾವಲು ಮಾಡಿ ಸೇಮ್ ಏನಪ್ಪ ಅಂದರೆ ಈ ಏರ್ಪೋರ್ಟಲ್ಲಿ ಯಾವ ಥರ ನಿಂತ್ಕೊಂಡಿರುತ್ತೆ ವಿಮಾನ ಅದೇ ಟೈಪಲ್ಲೇ ಮಾಡ್ಕೆಸಿ ರೆಡಿ ಮಾಡಿದ್ದಾರೆ. ಒಂದು ಹೊಸ ಪ್ರಯತ್ನ ಅನ್ಕೊತೀನಿ. ನೋಡಿ, ಟೈಗರ್ ಏರ್ ರೆಸ್ಟೋರೆಂಟ್ ವಿಮಾನನೇ ಖರೀದಿ ಮಾಡಿಬಿಟ್ಟಿದ್ದಾರೆ. ಒಳ್ಳೆ ಐಡಿಯಾ ಅಲ್ಲ ನೋಡಿ. ಫ್ರಂಟಲ್ಲಿ ಇದು ಕೆಳಗಡೆ ಎಲ್ಲ ಹುಲ್ಲುಗಾವಲು, ಮಸ್ತ್ ಟೈಮ್ ಪಾಸ್ ಮಾತ್ರ. ಈ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡೋದಕ್ಕಂತೆಲ್ಲ ಇಲ್ಲೆಲ್ಲ ಜೋಕಾಲಿ ಅದನ್ನು ಮಾಡಿದ್ದಾರೆ. ಇದು ಬನ್ನೇರುಘಟ್ಟ ರೋಡಲ್ಲಿ ಬರುತ್ತೆ. ಬನ್ನೇರುಘಟ್ಟ ರೋಡಲ್ಲಿ ನಿಯರ್ ಬೈ ಒಂದು ಬನ್ನೇರುಘಟ್ಟದಿಂದ ಒಂದು 5ರಿಂದ 6 ಕಿಲೋಮೀಟರ್ ದೂರದಲ್ಲಿರೋದು ನೋಡಿ. ಯಾರು ಈ ವಿಮಾನದಲ್ಲಿ ಹೋಗಿಲ್ಲ ಅವ್ರು ಬಂದು ಈ ಪ್ಲೇನಲ್ಲಿ ಬಂದು ಕೂತ್ಕೊಂಡು ಊಟ ಮಾಡ್ಬೋದು ನೋಡಿ. ಇದು ಫ್ರಂಟ್ ವೀಲು, ಮೋಸ್ಟ್ಲಿ ಟೈರ್ ಅಲ್ಲ, ಸಿಮೆಂಟ್ ಮಾಡಿರ್ಬೇಕು ಅನ್ಕೊಂತೀನಿ. ಮೇಲೆ ಬಾರಿಸಿದ್ರೆ ಕಟ್ ಕಟ್ ಅಂತ ಸೌಂಡ್ ಬರುತ್ತೆ.
ಇದು ವಿಮಾನ ಹಾರಾಟನಾಗ ಏನು ಪ್ಯಾನ್ ಬರುತ್ತಲ್ಲ, ಇದು ಪ್ಯಾನ್ ನೋಡಿ ಮಾಡಿದ್ದಾರೆ. ಒಳ್ಳೆ ಸಕ್ಕತ್ತಾಗಿ ಅಂತ ಮಾಡಿದ್ದಾರೆ. ಒಳ್ಳೆ ಖುಷಿ ಅಂತ ಕೊಡುತ್ತೆ ನೋಡಿ ಇಲ್ಲಿ ಬಂದು ಊಟ ಮಾಡೋದಕ್ಕೆ. ರೇಟು ಗೀಟು ಎಲ್ಲ ಯಾವ ಥರ ಇರುತ್ತೋ ಗೊತ್ತಿಲ್ಲ, ಇನ್ನೂ ಓಪನಿಂಗ್ ಬೇರೆ ಆಗಿಲ್ವಲ್ಲ, ಹಾಗಾಗಿ ನೋಡಿ ಆ ಒಳಗಡೆ AC ಸಿಸ್ಟಮ್ಗೆ ಏರ್ ಕೂಲರೆಲ್ಲ ಅಳವಡಿಸಿರೋದು. ಒಳಗಡೆ ಕುಂತು ಊಟ ಮಾಡ್ಬೇಕಲ್ಲ ಅವರಿಗೆಲ್ಲ AC ಟೈಪಲ್ಲಿ. ನೋಡಿ ಈ ಕಡೆ ಇನ್ನೊಂದು, ಇದು ರೆಕ್ಕೆ ನೋಡ್ರಿ ಎಲ್ಲಿ ಉದ್ದ ಹೋಗಿದೆ ಅಂತ, ಅಷ್ಟು ಸ್ಪೇಸ್ ಇಟ್ಕೊಂಡಿದೆ ಇದು. ಈ ಥರ ಐಡಿಯಾನೇ ಮಾಡಿದ್ದು ಗ್ರೇಟ್ ಅನ್ಕೊತೀನಿ ನಾನು. ಹಿಂದೆ ಪಾರ್ಟ್ಸ್ ಅದು. ಆಮೇಲೆ ಒಳಗಡೆ ಬೇಡ, ನಾವು ಹೊರಗಡೆ ಕೂತು ಊಟ ಮಾಡ್ತೀವಿ ಅನ್ನೋರಿಗೆ ಈಗ ಇಲ್ಲಿ ಏನಾಯ್ತು, ಈ ಥರ ಒಂದು ರೂಮ್ ಟೈಪ್ ಮಾಡ್ತಾ ಇದ್ದಾರೆ. ಎಷ್ಟು 5 ಇದೆ, ಈ ಥರ ಎಲ್ಲ ಮಾಡಿದ್ದಾರೆ. ಮತ್ತು ಇದೆಲ್ಲ ನಮ್ಗೆ ಇಲ್ಲಿ ಬೇಡಪ್ಪ, ಹೊರಗಡೆ ಆ ಕಡೆ ನಂಗೆ ಒಂದು ಸ್ವಲ್ಪ ಸ್ಪೇಸಲ್ಲಿದ್ದು ಫುಲ್ ರೆಸ್ಟೋರೆಂಟ್ ಟೈಪ್ ಊಟ ಮಾಡ್ಬೇಕಂದ್ರೆ ಈಗ ಅಲ್ಲಿ ಮೇಲೆ ಇದೆ ಟೈಗರ್ ಏರೋ ರೆಸ್ಟೋರೆಂಟ್. ಮತ್ತು ಮಕ್ಕಳಿಗೆಲ್ಲ ಒಂದು ಆಟ ಆಡೋಕ್ಕಂತ ಹೇಳ್ಕೇಸಿ ಈ ಥರ ಇಲ್ಲಿ ಎಲ್ಲ ಕುರ್ಚಿ ಜೋಕಾಲಿ, ಆಮೇಲೆ ಸ್ಟ್ಯಾಂಡು, ಆಮೇಲೆ ಜಾರಬಂಡಿ.
ಮಕ್ಕಳಿಗೆ ಟೂರಿಸ್ಟ್ ಪ್ಲೇಸು, ಆಟ ಆಡೋಕ್ಕೆ ಚೆನ್ನಾಗಿದೆ.
ಹಾಂ ಸರ್, ನೋಡಿ ಅವರೇ ಹೇಳ್ತಾ ಇದ್ದಾರೆ ಟೂರಿಸ್ಟ್ ಪ್ಲೇಸ್ ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ ಅಂತೆಲ್ಲ ಅವ್ರು ಹೇಳ್ತಾ ಇದ್ದಾರೆ ಮಾಡಿರೋದು. ಮತ್ತು ಮೇಲೆ ಒಂದು ಅಲ್ಲಿ ರೆಸ್ಟೋರೆಂಟಲ್ಲಿ ಔಟ್ಸೈಡ್ ಏನಿದೆ ಅಲ್ಲಿ ಕೂತು ಊಟ ಮಾಡ್ರೆ ಮಾಡ್ಬೋದು ಮೇಲೆಲ್ಲ. ಈ ಕಡೆ ಒಂದು ಇದು ಏನೈತೆ ಫುಲ್ಲು AC ವಿಮಾನ ಟೈಪು. ಹಾಂ ಸರ್, ಮಾತಾಡ್ತೀನಿ ಅವ್ರ ಹತ್ರ. ಒಳಗಡೆ ಬಿಡ್ತಾರಾ ಸರ್? ಇಲ್ವಾ? ಓಕೆ. ನೋಡಿ ಫ್ರೆಂಡ್ಸ್, ಮೇಲೆಲ್ಲ ಟೈಗರ್ ಏರೋ ರೆಸ್ಟೋರೆಂಟ್, ಅಲ್ಲಿ ಒಂದು ಟ್ಯಾಗ್ ಬೇರೆ ಹಾಕಿರೋದು ಮೇಲೆ. ಬಟ್ ಐಡಿಯಾ ಕಾನ್ಸೆಪ್ಟ್ ಏನೋ ಇದೆಯಲ್ಲ, ಎಕ್ಸಲೆಂಟ್. ಈ ಥರ ನಾನು ಎಲ್ಲಿ ಕರ್ನಾಟಕದಲ್ಲಿ ನೋಡಿರಲ್ಲ, ನಮ್ಮ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಅನ್ಕೊತೀನಿ. ಬೇರೆ ಕಡೆ ಇದೆಯಲ್ಲ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಮ್ಮ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಇದು. ಅವ್ರ ಓನರ್ ಒಂದ್ಸಲ ಮೀಟ್ ಮಾಡೋಣ, ಕೇಳೋಣ, ಒಳಗಡೆ ಬಿಡ್ತಾರಲ್ಲ ಗೊತ್ತಿಲ್ಲ. ಇಲ್ಲೇ ಇದಾರಲ್ಲ ಅವ್ರ ಫ್ರೆಂಡ್, ಈ ಕಡೆ black T shirt blue T shirt ಇದಲ್ಲ, ಇವರೇ Owner.
Hello ma'am.
Sir ನಮಸ್ತೆ ಸರ್, ಯಾವತ್ತಿದೆ ಸರ್ ಓಪನಿಂಗ್?
ನಮಸ್ತೆ. ಹಾಯ್, ಹಲೋ, ನಮಸ್ಕಾರ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕರ್ನಾಟಕ. ಇದು ಇನ್ನೊಂದು 4-5 ದಿವಸ ಐತೆ.
4-5 ದಿವಸ. ಯಾರು ನಾನು ಒಂದ್ಸಲ ಮೊನ್ನೆ ಕೇಳಿದೆ, 22ನೇ ತಾರೀಕಿಗೆ ಓಪನ್ ಆಯ್ತು ಅಂತ ಅಂದಿದ್ದರು.
ಹೌದು, 22.
ಹಾಂ, 22ಗೆ ಓಪನ್ ಅಂತ ಹೇಳಿದರು, ಇಲ್ವಾ?
ಇಲ್ಲ, 22 ಇಲ್ಲ. ಹಾಂ, 22 ಇಲ್ಲ.
ಹಾಂ ಸರ್, ಓಕೆ, 24 ಅಂತ ಹಾಕಿದ್ರಾ?
ಗೂಗಲಲ್ಲಿ ನೀವು ನೋಡ್ಬೋದು, 24 ಅಂತ ಹಾಕಿದ್ದೀನಿ. 24, 25ಗೆ ಓಪನ್ ಆಗ್ತದೆ.
ಓಕೆ ಸರ್.
ಹಾಂ,
ಏನು ಸರ್ ಈ ಥರ ಕಾನ್ಸೆಪ್ಟ್ ನಿಮ್ಗೆ ಐಡಿಯಾ ಹೆಂಗೆ ಬಂತು ಸರ್ ಇದು?
ಏನು ಒಂದು ಹೊಸದು ಒಂದು ಇನ್ವೈಟ್ ಮಾಡೋಣ ಕರ್ನಾಟಕದಲ್ಲಿ ಅಂತ ಹೇಳ್ಬಿಟ್ಟು.
ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ ಸರ್, ಇದು ಫಸ್ಟ್ ಟೈಮ್ ಅನ್ಕೊಂತೀನಿ ನಾನು.
ಎಲ್ಲೂ ಇಲ್ಲ, ಸೌತ್ ಇಂಡಿಯಾಗೆ ಇದು ಫಸ್ಟ್ ಆ್ಯಕ್ಚುಲಿ ನೋಡಿದೆ ಅಂದರೆ ಇದು ಬಂದು ಈ ವಿಮಾನ ಫಸ್ಟು.
ಹೌದು,
ಇನ್ನು ನಿಮಗೆ ತೆಲಂಗಾಣನೇ ಐತೆ, ಆಮೇಲೆ ನಿಮಗೆ ಆಂಧ್ರ ಪ್ರದೇಶ ಐತೆ, ಸೌತ್ ಇಂಡಿಯಾಲಿ.
ತೆಲಂಗಾಣ ಆಂಧ್ರ ಪ್ರದೇಶದಲ್ಲಿದೆ, ಬಟ್ ನಮ್ಮ ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮ್.
ಈ ಕರ್ನಾಟಕದಲ್ಲಿ ಫಸ್ಟು. ಹಾಂ,
ಎಷ್ಟು ಬಂತು ಸರ್ ಇದಕ್ಕೆ ಅನ್ಸೋದು ಖರ್ಚು?
ಖರ್ಚು ನಾನು ಅದು ಯೋಚನೆ ಮಾಡ್ತಾ ಇಲ್ಲ.
ಸುಮ್ಮನೆ ಒಂದು.
ಖರ್ಚು ಇಲ್ಲ ಇಲ್ಲ ಹೇಳ್ತಿರೋದು ಖರ್ಚು ಅದು ಎಷ್ಟಾದರೂ ಒಂದು ಮಾಡಲಿ, ಅದು ಟೆನ್ಷನ್ ಇಲ್ಲ.
ಹಾಂ ಸರ್, ಓಕೆ. ಒಟ್ಟು ಎಂಟರ್ಟೈನ್ಮೆಂಟ್ ತೆಗಬೇಕು.
ನಮ್ಮ ಜನಗಳು ಬರಬೇಕು, ನಮ್ಮ ಮಕ್ಕಳು ಎಲ್ಲ ಆಟ ಆಡಬೇಕು, ಒಂದು ಎಂಜಾಯ್ಮೆಂಟ್ ಮಾಡಬೇಕು, ಒಂದು ಒಳ್ಳೆ ಟೂರಿಸ್ಟ್ ಸ್ಪಾಟ್ ಮಾಡಬೇಕು ಅಂತ. ದುಡ್ಡು ಮುಖ್ಯ ಇಲ್ಲ ಸರ್. ದುಡ್ಡು ಅಂದರೆ ನೋಡಿ, ಈ ವಿಮಾನ ತೊಗೊಂಡಿರೋದು ನನ್ನ ಲೆಕ್ಕಾಚಾರದಲ್ಲಿ ನಾನು ಒಳ್ಳೆ ಒಂದು ಅಪಾರ್ಟ್ಮೆಂಟ್ ಮಾಡಿ ನಾನು ಒಳ್ಳೆ ಬಾಡಿಗೆ ತೊಗೊಬೋದು.
ಕರೆಕ್ಟ್,
ನಾನು ಅದು ಬೇಕಾಗಿಲ್ಲ.
ಮಾಡ್ಬೋದಾಯ್ತು ಸರ್, ಮಾಡ್ಬೋದಾಯ್ತು, ಬೇಕಾಗಿಲ್ಲ,
ಇವತ್ತು ಜನಗಳಿಗೆ ಒಳ್ಳೆ ಊಟ ಕೊಡೋಣ. ಸೆಕೆಂಡು ವಿಮಾನ ಯಾರು ನೋಡಿರಲ್ಲ ಅವ್ರು ಬಂದು ಎಲ್ಲ ಎಂಜಾಯ್ ಮಾಡಲಿ ಅಂತ ಮಾಡ್ತಾರೆ ಸರ್.
ನೋಡಿಲ್ಲ ಸರ್. ಒಳ್ಳೇದಲ್ಲ ಸರ್, ಯಾಕಂದರೆ ತುಂಬ ಜನ ವಿಮಾನದಲ್ಲಿ ಹೋಗೇ ಇರಲ್ಲ. ವಿಮಾನದಲ್ಲಿ ಇಲ್ಲಿ ಬಂದು ಕಜಿ ಆ ವಿಮಾನದಲ್ಲಿ ಕುತ್ಕೊಂಡು ಊಟ ಮಾಡ್ಬೇಕಂದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮ್ಮ ಕಡೆಯಿಂದ.
ಹೌದೌದು ಹೌದೌದು, ನಿಜಾನೇ. ಹಾಂ, ಹೌದೌದು ಹೌದು.
Thank you sir. ಮತ್ತು ಇದು ನಾನು ಒಳಗಡೆ ಏನಾದ್ರು ಮಾಡ್ಬೋದು ಸರ್, ವಿಡಿಯೋ ಓಪನ್ ಬಿಡ್ತೀರಾ?
ಹಾಂ, ಓಪನಿಂಗ್ ಆಗ್ದ ಮೇಲೆ ನೀವು ಮಾಡ್ಬೋದು.
ಮಾಡ್ಬೋದಾ?
ಯಾಕಂದ್ರೆ ಜನಗಳಿಗೆ ಅದೇ ಕುತೂಹಲ, ಒಳಗಡೆ ಏನೈತೆ ಏನೈತೆ ನೋಡಬೇಕು ಅಂತ.
ಹಾಂ ಸರ್,
ಅದಕ್ಕೆ ಒಂದು ಸರ್ಪ್ರೈಸ್ ಇಕ್ಕಿದ್ದೀವಿ ಫೈನಲ್ ಆಗಿ.
ನಮಗೆ ಕುತೂಹಲ ಐತೆ ಸರ್ ಇವಾಗ ಒಳಗಡೆ ಹೋಗ್ಬೇಕಂತ.
ಹಾಂ ಹೌದು, ಈಗ ನನಗೂ ಅದೇನೆ, ನಾನು ಹೋಗ್ತಾ ಇಲ್ಲ ಖುದ್ದಾಗಿ, ಯಾಕಂದರೆ ನನಗೂ ಒಂದು ಸರ್ಪ್ರೈಸ್ ಆಗಬೇಕು.
ಹಾಂ, ಹಾಂ, ಇರಲಿ ಇರಲಿ ಸರ್.
ಈಗ ನನ್ನ ಮಗಳು ಫಾತಿಮಾ ಅಂತ, ಅವಳಿಗೆ ನಾನು ಇದೆಲ್ಲ ಮಾಡಿಸಿದ್ದು.
ಓಕೆ. ಓ,
ಹಾಂ, ಬಟ್ ಅವಳಿಗೆ ಇನ್ನೂ ನಾನು ಒಳಗಡೆ ಹೋಗಿ ಕೊಟ್ಟಿಲ್ಲ, ಇಲ್ಲ ಕೊಟ್ಟಿಲ್ಲ.
ಅವ್ರಿಗೂ ಬಿಟ್ಟಿಲ್ಲ ಸರ್.
ಬಟ್ ಇದು ಓಪನಿಂಗ್ ದಿವಸನೇ ಒಂದೇ ಸಲ ರಿವೀಲ್ ಮಾಡೋಣ ಅಂತ ಯೋಚನೆ ಮಾಡ್ತೀವಿ.
ಒಳ್ಳೆ ಕಾನ್ಸೆಪ್ಟ್ ಸರ್,
ಔಟ್ ಸೈಡು ನಾವು ಎಂಜಾಯ್ ಮಾಡ್ಕೊಬೋದು. ಇವಾಗ ನೋಡಿ, ವಿಮಾನ ಹಾರಾಡ್ತಾ ಇರ್ತದೆ, ಸಾವಿರಾರು ಕಿಲೋಮೀಟರ್ ಮೇಲೆ ಇರ್ತದೆ ಅದು.
ಮಾಡ್ಬೋದು ಸರ್, ಮಾಡ್ಬೋದು. ಹೌದು ಸರ್, ಹೌದು.
ಬರೀ ದೂರದಿಂದ ನಾವು ನೋಡ್ಕೊತೀವಿ. ಇವತ್ತು ಇಲ್ಲಿ ಬನ್ನಿ ಜನಗಳು, ಬಂದ್ಬಿಟ್ಟು ಆರಾಮಾಗಿ ನೀವು ಮುಟ್ಟಿ ನೋಡಿ, ಅದು ಫೀಲಿಂಗ್ ಮಾಡಿ, ಅದೇನೋ ಆನಂದ ಪಡಿ ನೀವು.
ಏ ಹಂಗೆ ಸರ್, ಹಂಗೆ ಇರೋದು. Thank you sir.
ಲಾಸ್ಟಲ್ಲಿ ಜೈ ಕರ್ನಾಟಕ, ಜೈ Puneeth sir.
Jai Hind sir, all the best sir.
ಹಾಂ, thank you.
ನೋಡಿ ಫ್ರೆಂಡ್ಸ್, ನಮ್ಮ ಓನರ್ ಸಾಹೇಬ್ರಿಗೆ ಏನು ಹೇಳಿದ್ರಲ್ಲ ಈ ಥರ ಅಂದರೆ ಒಳಗಡೆ ನಾನು ಹೋಗ್ಬೇಕಂತ ಕೇಳಿದೆ, ಬಟ್ ಅವ್ರು ಏನಂದರೆ ನಾನೇ ಇರೋದುವರೆಗೆ ಕರೆಕ್ಟಾಗಿ ಒಳಗಡೆ ಹೋಗಿಲ್ಲ, ಒಂದು ಕುತೂಹಲ ಇರಲಿ ಅಂತೇಳಿ ಯಾರು ಹೋಗೋದು ಬೇಡ ಅಂತ ಹೇಳಿ ಕೇಸಿ ಓಪನಿಂಗ್ ದಿನ ಅಂದರೆ 24ನೇ ತಾರೀಕು ಓಪನ್ ಅಂತೆ. ನಾನು ಫಸ್ಟ್ ನಿಮ್ಗೆ 22 ಅಂತ ಹೇಳಿದೆ, ಅದು ಬೇಡ 24ನೇ ತಾರೀಕಿಗೆ ಅಂತ ಹೇಳಿ ಕೇಸಿ ಅವರು ಹೇಳ್ತಾ ಇದ್ದಾರೆ. 24ನೇ ತಾರೀಕಿಗೆ ಓಪನ್. ಇದು ಆಲ್ರೆಡಿ ಗೂಗಲೆಲ್ಲ ಹಾಕಿದ್ದಾರೆ, ಬಟ್ ನಾನು ಇದರಲ್ಲಿ ನಿಮ್ಗೆ ಲೊಕೇಶನ್ ಎಲ್ಲ ಕೊಡ್ತೀನಿ, ಎಲ್ಲಿ ಬರುತ್ತೆ ಏನು ಕತೆ ಅಂತೇಳಿ. ನೀವು ಒಂದ್ಸಲ ವಿಸಿಟ್ ಮಾಡಿ. 24ನೇ ತಾರೀಕಿಗೆ ಓಪನ್ ಐತಿ, ಒಳ್ಳೆ ಬಟ್ ನಿಮಗಂತೂ ಒಳ್ಳೆ ಎಕ್ಸ್ಪೆನ್ಸ್ ಅಂತ ಸಿಕ್ಕೇ ಸಿಗುತ್ತೆ ನೋಡಿ. ಆಮೇಲೆ ಇಲ್ಲಿ ಮೇಲೆಲ್ಲ ಹೋಗೋಣ ಬೇಕಾದ್ರೆ, ಇಲ್ಲಿ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಅದನ್ನೂ ತೋರಿಸಿ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಮೇಲೆ ಬಂದ್ಬಿಟ್ಟು ಒಂಥರ ಔಟ್ಸೈಡ್ ರೆಸ್ಟೋರೆಂಟ್ ಟೈಪ್ ಮಾಡಿದ್ದಾರೆ. ಬಟ್ ಯಾರಿಗೂ ಇದಾಗದಂತೂ ಜಾಸ್ತಿ 100% ಜನಕ್ಕೆ ಖುಷಿ ಪಡೋದಂತ ಇದೆ ನೋಡಿ ಈ ಮ್ಯಾಟ್ರ್ ನೋಡಿ. ಅವರು ಅಲ್ಲಿ ಎಷ್ಟು ಪ್ರೈಸ್ ಇಟ್ಟಿದ್ದಾರೆ ಏನಂತ ನಂಗೆ ಗೊತ್ತಿಲ್ಲ, ಬಟ್ ಅವ್ರು ಕೇಳಿದ್ರೆ ನನಗೆ ದುಡ್ಡಿನ ಪ್ರಶ್ನೆ ಬಂದಿಲ್ಲ ಸರ್ ಇಲ್ಲಿ. ಬಟ್ ಎಲ್ರಿಗೂ ಜನರಿಗೂ ಒಳ್ಳೇದಾಗಲಿ. ಆಮೇಲೆ ಜನ ಎಲ್ಲ ಒಂದು ವಿಮಾನದಾಗ ಹೋಗ್ಲಾರ್ದಿರ್ತಾರಲ್ಲ ಅವರಿಗೆ ಅಂತ ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಕೊಡಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಅವ್ರನ್ನ ಜಾಸ್ತಿ ಇದು ಮಾಡೋಕೆ ಹೋಗಲಿಲ್ಲ. ನೋಡಿ ಇದು ಒಳಗಡೆ ಔಟ್ಸೈಡು ರೆಸ್ಟೋರೆಂಟ್ ಟೈಪ್ ಮಾಡ್ತಾರಲ್ಲ, ಇಲ್ಲಿ ನೋಡಿ, ಇಲ್ಲಿ ಬಂದು ಕಳಿಸಿ ನೀವು ಇಲ್ಲಿನೂ ಇದು ಮಾಡ್ಬೋದು, ಬಿಲ್ಲಿಂಗ್ ಎಲ್ಲ ಇಲ್ಲೇ ಆಗುತ್ತೆ. ಇಲ್ಲಿ ಕುಂತ್ಕೊಂಡು ಊಟ ಮಾಡ್ಬೋದು. ಬೇಡಪ್ಪ ನಮ್ಗೆ ಆಗಲ್ಲ ಅಂತಂದರೆ ನೀವು ಅಲ್ಲಿನೂ ಒಳಗಡೆ ಹೋಗಿ ಕುಂದ್ರಬೋದು. ಮೂರು ಥರ ಕೊಟ್ಟಿದ್ದಾರೆ. ಅಲ್ಲಿ ಕೆಳಗಡೆ ಔಟ್ಸೈಡ್ ರೂಮು ಇದೆ, ಮೇಲೆ ಇಲ್ಲಿ ವಿಮಾನ ಇದೆ, ಮತ್ತು ಔಟ್ಸೈಡ್ ರೆಸ್ಟೋರೆಂಟ್ ಇದೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಬನ್ನೇರುಘಟ್ಟ ರೋಡಲ್ಲಿ ಇರೋದು. ಬನ್ನೇರುಘಟ್ಟದಿಂದ ಒಂದು ಮೆಜೆಸ್ಟಿಕ್ ಹೋಗೋ ದಾರಿಯಲ್ಲಿ ಒಂದು ಬನ್ನೇರುಘಟ್ಟನ ಒಂದು 5ರಿಂದ 6 ಕಿಲೋಮೀಟ್ರ್ ದಾಟಿಂದ ಬರುತ್ತೆ ನೋಡಿ ಫ್ರೆಂಡ್ಸ್ ಇದು.
ಇಲ್ಲಿಂದ AMC ಕಾಲೇಜಿಂದ 2 ಕಿಲೋಮೀಟ್ರ್ ಆಗುತ್ತೆ. AMC college near by ಇರೋದು ಇದು. ನೋಡಿ, ಹೊರಗಡೆ ಎಲ್ಲ ಇಲ್ಲೆಲ್ಲ ಈ ಕಡೆ ಹಿಂದ್ಗಡೆ ಎಲ್ಲ ಗಾರ್ಡನ್ ಇದೆ. ಬಟ್ ಒಳ್ಳೆ ಟೂರಿಸ್ಟ್ ಪ್ಲೇಸ್ ಅಂತೂ ಆಗುತ್ತೆ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಇಲ್ಲಿಂದ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಒಂದು ಸೆಕೆಂಡ್ ಹ್ಯಾಂಡ್ ವಿಮಾನನೇ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಬೇಕೆಲ್ಲ ಮಾಡ್ಕೇಸಿ ಬಟ್ ಒಳ್ಳೆ ಪ್ಲೇ ಇದಂತ ಮಾಡಿದ್ದಾರೆ. ನೋಡಿ, ಈಗಲೂ ಹೇಳ್ತಾರೆ, ಇನ್ನೊಂದ್ಸಲ ಹೇಳ್ತಾರೆ ಹೆಸರು ಟೈಗರ್ ಏರೋ ರೆಸ್ಟೋರೆಂಟ್ ಅಂತೇಳಿ ಮಾಡ್ತಾ ಇರೋದು. ಇದು ಸಪ್ರೇಟ್ ರೂಮ್ ಬೇರೆ ಅವ್ರಿಗೆ ಅನ್ಕೊಂಡು ಸಪ್ರೇಟು. ಮತ್ತು ಇಲ್ಲೆಲ್ಲ ಔಟ್ಸೈಡ್ ಹಾಲ್ ಬೇರೆ ಇದು ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಒಂದು ಆ್ಯಂಗಲಲ್ಲಿ ನಿಮ್ಗೆ ತೋರಿಸ್ತಾ ಇರೋದು. ಸೂಪರಾಗಿ ಅಂತ ಒಂದೆಲ್ಲ ಇದೆ ನೋಡಿ. 24th open.